ಇಒಗಳು, ಸಿ ಎಂ ಸಿ ಕಮಿಷನರ್ಗಳು, ಪಿ ಡಿ ಒಗಳು, ನ್ಯಾಷನಲ್ ಫ್ಲಾಗ್ ಆಗಲಿ, ಪೋಸ್ಟರ್ಗಳು ಆಗಲಿ, ಎಷ್ಟಾದ್ರೂ ನಿಮ್ಮ ಹತ್ತಿರ ಸಾಧ್ಯ ಆಗುತ್ತೆ ನೀವು ಕರ್ಕೊಂಡ್ಬನ್ನಿ. Government schemes related, government schemes ಸಂಬಂಧಪಟ್ಟಂತ.
Degree colleges, doctors, engineering college, B K I T ಆಗಲಿ, ಅಲ್ಲಿ ಬೀದರ್ ಇಂಜಿನಿಯರಿಂಗ್ ಕಾಲೇಜಸ್ ಅವರು ಕೂಡ ಬರಬೇಕು. ಮತ್ತೆ ಎಲ್ಲ ಗ್ರಾಮ ಪಂಚಾಯತಿ, especially Basava Kalyana and Humnabad road on the way ಇರೋ ಗ್ರಾಮ ಪಂಚಾಯತಿ ಬಿಟ್ಟು ಕೂಡ ಸ್ವಲ್ಪ ದೂರ ಏನಿದೆ ಗ್ರಾಮ ಪಂಚಾಯತಿ, ಅವರು ಕೂಡ ಬರಬೇಕು. ಸೊ ನೀವು ಕೂಡ ಎಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ಪಿ ಡಿ ಒಗಳು ಮೀಟಿಂಗ್ ಮಾಡಿ. ನಾವು ಬರೀ ಮಕ್ಕಳು ತಗೊಂಡು ಮಾಡೋದು ಕೆಲಸ ಇಲ್ಲ, ಎಲ್ಲ ಇದು ಜನರು ಕೂಡ ಬರಬೇಕು. ಎಲ್ಲ ಗ್ರಾಮ ಪಂಚಾಯತಿ ಸಿಟಿ ಜನ ಬಂದು ಜಾಯಿನ್ ಆಗಬೇಕು. ಗವರ್ಮೆಂಟ್ ಡ್ರಿವನ್ ಆಗ್ಬಾರ್ದಂತ ನಮ್ದು ಅನಿಸಿಕೆ. ಸೊ ಎಲ್ಲ ಜನರು ಕೂಡ ಪೀಪಲ್ಸ್ ಮೂವ್ಮೆಂಟ್ ಆಗಬೇಕು. ಸೊ ಎಲ್ಲ ಜನ ಒಂದು ವಿಜೃ ವಿಜೃಂಭಣೆಯಿಂದ ಬರಬೇಕು. ಸೊ ಇದು ಒಂದು ಆಸಕ್ತಿ ವಹಿಸ್ಬೇಕು ಎಲ್ಲ ಇಒದು ಮತ್ತೆ ಡಿ ಎಂ ಸಿ ಅವರು. ಜನ ಸ್ವತಃ ಬರಬೇಕು. ಜನರಿಗೆ ಕೂಡ ಒಂದು ಈ ಸರಪಳಿಯಲ್ಲಿ ನಾವು ಸೇರ್ಬೇಕಂತ ಒಂದು ಇಂಟ್ರೆಸ್ಟ್ ಇರಬೇಕು. ಇದು ಒಂದು ಕೆಲಸ ಮಾಡಿ. ಜೊತೆಗೆ ಪ್ಲಾಂಟೇಶನ್ ಒಂದು ಡಿಸ್ಕಸ್ ಮಾಡಬೇಕಿತ್ತು. Social forestry D F O ಬಂದಿದ್ದಾರ?
R F.
ಹಾ, ನೀವೇ ರೆಡಿ ಮಾಡಿದ್ರೆ ಹತ್ತು ಸಾವಿರ ಮಿನಿಸ್ಟರ್ ಸಾಹೇಬರು ಹೇಳಿದ್ದಾರೆ.
Sir, already D C F ಅವರು ಇನ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಸರ್, ಲಾಸ್ಟ್ ವೀಕ್ ಒಂದು ಫೋರ್ ಫೈವ್ ಡೇಸ್ ಬ್ಯಾಕ್. ಬಸವ ಕಲ್ಯಾಣಿಂದ ಟಿಲ್ ಇದ್ರವರೆಗೆ ಸರ್, ನಡಿಕೆಟ್ ಕೆವರೆಗೆ ಆಲ್ರೆಡಿ ಪ್ಲಾಂಟೇಶನ್ಸ್ಗಳು ಹೈವೇ ರೋಡಿಗೆಲ್ಲ ಮಾಡಲಾಗಿದೆ ಸರ್. ಎಲ್ಲಿ ಆ, ಜಾಗ ಇದೆ ಅಲ್ಲಿ ಫಿಟ್ಟಿಂಗ್ ಆಗಿದೆ ಸರ್. ಎಲ್ಲಿಂದ ಬೋಳಕೆರೆಯಿಂದ ಫಿಟ್ಟಿಂಗ್ ಎಲ್ಲ ಆಗಿದೆ ಸರ್. ಉಳಿದಿದ್ದು ಸ್ಟೇಜ್ ಹತ್ರ ಪ್ಲಾಂಟಿಂಗ್ ಮಾಡಲಿಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ ಸರ್. ಅದಕ್ಕೆ ಸ್ಟೇಜ್ ಅವರು ಎಲ್ಲಿ ಸ್ಟೇಜ್ ಮಾಡ್ತಾರೆ, ಪಾರ್ಕಿಂಗ್ ಎಲ್ಲಿದೆ, ಅದನ್ನು ನೋಡಿಕೊಂಡು ನಾವು ಅಲ್ಲಿ ಪ್ಲಾಂಟ್ ಅಲ್ಲಿ ಅಷ್ಟೇ ಅಷ್ಟೇ sir.
ಅಲ್ಲಿ ನೀವು ಎಷ್ಟು ಮಾಡ್ತೀರಾ? ನೂರ ಮಾಡ್ತೀರಾ? We need ten thousand.
ಉಳ್ಕಿದ್ದು sir already ಹೈವೇಗೆ ಎಲ್ಲ ಕವರ್ ಆಗಿದೆ ಸರ್, ಕವರ್ ಆಗಿದೆ ಸರ್.
ಅಂದ್ರೆ ಇದರಲ್ಲಿ ನಾಲ್ಕು ಅವಾರ್ಡ್ಸ್ಗಳಿವೆ. ಖಾಸಗಿ ವಲಯದಲ್ಲಿ ಪಾರ್ಟಿಸಿಪೇಷನು, ಮತ್ತೆ ಎನ್ ಜಿ ಒಗಳ ಪಾರ್ಟಿಸಿಪೇಷನು, ಜೊತೆಗೆ ಯಾವ್ದು ಅವಾರ್ಡ್ ಇದೆ? ಪ್ಲಾಂಟೇಶನ್, ಜಾಸ್ತಿ ಪ್ಲಾಂಟೇಶನ್ ಅವಾರ್ಡ್, ಮತ್ತೆ ಪಾಪ್ಯುಲೇಷನ್ದು ಅದು ಬೇಡ. ಸೊ ಮೂರು ಕ್ಯಾಟಗರಿದ ಅವಾರ್ಡ್ ಇದೆ. ಸೊ ನಮ್ಮ ಜಿಲ್ಲೆಗೆ ಈ ಅವಾರ್ಡ್ ಪಡಿಬೇಕು. ಈಗ ನಾವು ಮಾಡ್ತಾನೆ ಇದೀವಿ ಅಂದ್ರೆ ಒಂದು ಕೆಲವೊಂದು ಅವಾರ್ಡ್ ಬರಬೇಕು, ಮತ್ತೆ ಒಳ್ಳೆ ವಿಜೃಂಭಣೆಯಿಂದ ಹಬ್ಬ ತರ ಆಗ್ಬೇಕಂತ ಒಂದು ನಮ್ದು ಅನಿಸಿಕೆ ಇದೆ. Anyway, we are doing it.
Extra funds ಕೇಳ್ತೀರಾ?
ಎಷ್ಟು ಈಗ ಬೇಕಾಗ್ತಾ ಇದೆ maybe for camps and all you can.
So ಜೊತೆಗೆ ಈ ಸರಪಳಿಯಲ್ಲಿ ಕೆಲವೊಂದು ನಮ್ಮ ಜಿಲ್ಲೆದು ಹಿರಿಯರು, ಗಣ್ಯರು ಮತ್ತೆ ಫೇಮಸ್ ಪರ್ಸನ್ಸ್ ಯಾರಿದ್ರೆ ಅವರು ಭಾಗವಹಿಸಬೇಕು. ಈ ಹುಮನಾಬಾದ್, ಬಸವ ಕಲ್ಯಾಣ ಮತ್ತು ಸಿಟಿಯಿಂದ ಮತ್ತೆ ಈ ಗ್ರಾಮ ಪಂಚಾಯತಿಯಿಂದ ಯಾರು ಮಾಜಿ ಸೈನಿಕರಿದ್ರು ಇದಾರ, ಸೊ ಅವರಿಗೂ ತಗೊಂಡ್ ಬನ್ನಿ. ಎನಿ ಕಲಾವಿದರು, ಫೇಮಸ್ ಆಗಿರೋರು, ಹಿರಿಯರು, ನಿಮ್ಮ ವಿಲೇಜ್ ಈಗ ಮಾಣಿಕ್ ನಗರ, ಮೋಳ್ಕೇರ, ರಾಜೇಶ್ವರ, ತಡೋಳ ಪಂಚಾಯತ್ ಹಿರಿಯರು ಯಾರು ಇರ್ತಾರೆ ಅವರಿಗೂ ಕರ್ಕೊಂಡು ಬನ್ನಿ. ಸೊ ಎಲ್ಲರೂ ಭಾಗವಹಿಸ್ಬೇಕಂತ ನಮ್ದು ಉದ್ದೇಶ. ಮತ್ತೆ ಎಲ್ಲ ಮಕ್ಕಳು, ಕೆಲವೊಂದು ಮಕ್ಕಳು ಡಿ ಡಿ ಪಿ ಅವರೇ ಯೂನಿಫಾರ್ಮ್ ಅಲ್ಲಿ ಬರ್ದೆ ಆ ವೇಷಭೂಷದಲ್ಲಿ ಬಂದ್ರು ಇನ್ನ ಚೆನ್ನಾಗಿರ್ಬೋದು. ಯಾರ್ಯಾರಿಗೆ ಅವ್ರ ಹತ್ರ ವೇಷಭೂಷೆಗಳಿವೆ ಆ ರೂಪದಲ್ಲಿ ಅದು ಹಾಕೊಂಡ್ ಬಂದ್ರು ಕೂಡ ಕಲರ್ಫುಲ್ ಆಗಿ ಕಾಣುತ್ತೆ.
ಎಸ್, ಛದ್ಮವೇಷ ಬರ್ಕೊಳ್ಳಿ ಗೊತ್ತು. ನಾಳೆ ಮೀಟಿಂಗಲ್ಲಿ ಹೇಳ್ತೀನಿ, ನಾಳೆ ಮೀಟಿಂಗ್.
ಸೊ ನಮ್ಮಲ್ಲಿ ಈ ಕೆಲವೊಂದು ಸಂಘ ಸಂಘಟನೆಗಳೇನಿದ್ದಾರೆ, ಬೇರೆಗಳು ಕೂಡ ಈ ಚೇಂಬರ್ ಆಫ್ ಕಾಮರ್ಸು, ಡಾಕ್ಟರ್ಸು, ವಿವಿಧ ವ್ಯವಸಾಯಗಳೇನಿದೆ ಅವರು ಕೂಡ ಇದರಲ್ಲಿ ಭಾಗವಹಿಸಲಿ. ಸೊ ನಿಮ್ಮ ಕನ್ಸರ್ನ್ ಇಲಾಖೆಗಳೇನಿರ್ತಾರೆ ಅವರಿಬ್ರು ಮಾತಾಡಿ ಅವರಿಗೆ ಇನ್ವಾಲ್ವ್ಮೆಂಟ್ ಆಗಬೇಕು. ಈ ಲೋಕಲ್ ಯಾರು ಡಾಕ್ಟರ್ ಅಸೋಸಿಯೇಷನ್ ಇರ್ಬೋದು. ಸೊ ಎಲ್ಲ ರೀತಿಯದು ಪಾರ್ಟಿಸಿಪೇಷನ್ ಇನ್ಕ್ಲೂಸಿವ್ ಇರಬೇಕು, ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೇಕಂತ ಆ, ನಮ್ದು ಒಂದು ಅನಿಸಿಕೆ ಇದೆ. ಸೊ ನಾವು ಬರೀ ಸ್ಕೂಲ್ ಮಕ್ಕಳಿಗೆ ತೊಗೊಂಡು ಮಾಡ್ತೀವಿ ಅಂತ ಆಗ್ಬಾರ್ದು. So everyone should participate. ಜೊತೆಗೆ ಆ, ಇನ್ನ ಏನು ಇನೋವೇಟಿವ್ ಆಗಿ ಮಾಡ್ಬೋದು ಅಂದ್ರೆ ಸಿಗ್ನೇಚರ್ ಕ್ಯಾಂಪೇನ್ ಒಂದು ಮಾಡ್ಬೋದು ನೋಡಿ.
ಹೀಗೆ.
ಒಂದು ಸ್ಕ್ರೀನ್ ಇಡಿ, ಸೊ ಅಲ್ಲಿ signature campaign we can do. ಮತ್ತು ಪಂಚಾಯತ್ ವತಿಯಿಂದ ಇವುಗಳು ಪಿ ಡಿ ಒಗಳು ಏನಿನ್ನ ಇನೋವೇಟಿವ್ ಆಗಿ ಮಾಡ್ಬೋದು, ದಯವಿಟ್ಟು ಆ ಪಂಚಾಯತ್ ವ್ಯಾಪ್ತಿಯಲ್ಲಿ ಏನ್ ಫಂಡಿಂಗ್ ಪ್ರೊವೈಡ್ ಮಾಡೋಕ್ಕಾಗತ್ತೆ ಅದು ಮಾಡಿ. ನಿಮ್ ಗ್ರಾಮ ಪಂಚಾಯತಿ ರೆಸೊಲ್ಯೂಷನ್ ಮಾಡಿ ಮತ್ತು ಕೆಲವೊಂದು ಅಮೌಂಟ್ ನೀವು ಇದರಲ್ಲಿ ಕೊಡಬೇಕು. ಕೊಡ್ತಾರೆ. ನೀವು ಮಿಡ್ ಡೇ ಮೀಲ್ ಏನು ಸ್ಕೂಲ್ಸ್ ಇದಾರಲ್ಲ, A D mid day meal, ಅವ್ರ ಕಡೆಯಿಂದ ಬುಕಿಂಗ್ ಮಾಡಿ ಪ್ರೊವೈಡ್ ಮಾಡ್ಬೋದು ಅಥವಾ ಔಟ್ಸೋರ್ಸ್ ಮಾಡ್ಬೋದು. ಎರಡರಲ್ಲಿ ಯಾವುದೋ ಒಂದು option you can work out. ಟೀಚರ್ಸ್ಗಳು preamble copy ತಗೊಂಡು ಬರಬೇಕು.
ಹಾಂ, ಎಸ್ ಸರ್, ಅದು ಹೇಳಿದ್ದೀನಿ.
So they should read it.
Yes sir, ಅದು ಹೇಳಿದ್ದೀನಿ.
ಮತ್ತೆ ನಮಗೆ ಒಂದು ಪ್ರಚಾರ ಮಾಡಕ್ಕೆ ಐದು ವೆಹಿಕಲ್ಸ್ ಬೇಕಂತ ಹಾಕಿದ್ದಾರೆ. ಅವು ಕೆಲವು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ ಹತ್ರ ಕೆಲವೊಂದು ವೆಹಿಕಲ್ಸ್ ಇದ್ದಾವೆ, ಡಿ ಎಚ್ ಹತ್ರ ಕೆಲವೊಂದು ವೆಹಿಕಲ್ಸ್ ಇದ್ದಾವೆ ಪ್ರಚಾರದ ಮಾತ್ರ, not medical related.
ಪ್ರಿಯಾಂಬಲ್ ಅದನ್ನು ಓದ್ಕೊಂಬರ್ಬೇಕು. ಬಸವ
ಮತ್ತು ನಮ್ದು S W vehicles. So.
D C madam ಅವರು ಮತ್ತು ಸಿ ಎಸ್ ಸಾಹೇಬರಿಗೆ ಆ, ಸುಮಾರು ಏಯ್ಟಿ ಪರ್ಸೆಂಟ್ ಮಕ್ಕಳು ಎಲ್ಲ ಶಾಲೆ ಮಕ್ಕಳು ಇರ್ತಾರೆ. ಅದಕ್ಕೆ ಎಲ್ಲ ಶಾಲೆಯ ಶಿಕ್ಷಕರು ಹಾಗೂ ಎಲ್ಲ ಯಾರ್ಯಾರು ಜವಾಬ್ದಾರಿ ಕೊಟ್ಟಿದ್ದಾರೆ. ಏನಾಗುತ್ತೆ ಅಂದ್ರೆ, ಒಂದು ರೋಡ್ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದುವರೆ ಗಂಟೆವರೆಗೆ ಟ್ರಾಫಿಕ್ ಜಾಮ್ ಆಗುತ್ತೆ. ಅದಕ್ಕಾಗಿ ದಯವಿಟ್ಟು ಮಕ್ಕಳು ಈ ಬೇರೆ ರೋಡಲ್ಲಿ ಬರದ ರೀತಿಯಾಗಿ ಮಕ್ಕಳು ತುಂಟಾಟ ಮಾಡ್ಲಿಕ್ಕೆ ಪಕ್ಕದ ರೋಡಲ್ಲಿ ಬರ್ಲಿಕ್ಕೆ ಟ್ರೈ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಮಕ್ಕಳು ಪಕ್ಕದ ರೋಡಿಗೆ ಬರದ ಹಾಗೆ ಮಕ್ಕಳು ಒಬ್ಬರೊಬ್ಬರು ಹಿಡ್ಕೊಂಡು ಅದೇ ರೋಡಲ್ಲಿ ಇರುವ ಹಾಗೆ ವ್ಯವಸ್ಥೆಯನ್ನ ಎಲ್ಲ ಶಿಕ್ಷಕರು ಅಂದಿನ ದಿವಸ ಮಾಡುವಂತ ಮುತುವರ್ಜಿಯನ್ನ ಅತಿ ಚಾಚು ತಪ್ಪದೆ ಮಾಡ್ಬೇಕಂತ ಕೋರ್ಕೆ ಕೋರ್ಕೊಳ್ತೇನೆ. ಎರಡನೇದು ಏನು ಅಂತಂದ್ರೆ, ಈಗ ತಾವು ಬೆಳಗ್ಗೆ ಏಳು ಗಂಟೆಗೆ ಮಕ್ಕಳು ಕರ್ಕೊಂಡು ಬರ್ತೀರಾ, ನಾವು ಐದು ಕಿಲೋಮೀಟರ್ಗೆ ಒಂದೊಂದು ಕಡೆ ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತೇವೆ. ಯಾಕಂದ್ರೆ ನಿಮ್ಗೆ ಬಂದಂತ ಬಸ್ಗಳಿಗೆ ನೀವು ರೋಡ್ ಮೇಲೆ ಇಟ್ಕೊಂಡ್ರೆ ರೋಡ್ ಬ್ಲಾಕ್ ಆಗುತ್ತೆ. ಅದಕ್ಕಾಗಿ ಐದು ಕಿಲೋಮೀಟರ್ ಒಂದೊಂದು ನಾವು ಪಾರ್ಕಿಂಗ್ ವ್ಯವಸ್ಥೆ ಮಾಡ್ತೇವೆ. ದಯವಿಟ್ಟು ತಾವೆಲ್ಲರೂ ಸಹಿತ ಆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಆ ಸಂಬಂಧಪಟ್ಟಂತ ಬಸ್ಗಳಲ್ಲಿ ನಿಲ್ಲಿಸಬೇಕು. ಆ ನಾನು ಗ್ರೂಪ್ ನಲ್ಲಿ ಯಾವ ಇರುತ್ತೆ, ಗ್ರೂಪ್ ನಲ್ಲಿ ಯಾವ್ದಾದ್ರು ಪಾರ್ಕಿಂಗ್ ಎಲ್ಲಿ ಅಂತ ಕೊಟ್ಟಿರ್ತೀನಿ. ಈಗ ಮೇಡಮ್ ಅವ್ರು ಕೇಳಿದ್ದೀನಿ, ಅದ್ರ ಪ್ರಕಾರ ತಾವು ಆ ಪಾರ್ಕಿಂಗ್ ವ್ಯವಸ್ಥೆಯಲ್ಲಿ ಬಸ್ಗಳನ್ನ ಹಾಕಬೇಕು. ಮೂರನೇದು, ಮಾನ್ಯ ಡಿ ಸಿ ಮೇಡಮ್ ಅವರು ಹೇಳಿದಾಗೆ ಮೂರ್ ಮೂರು ಕಿಲೋಮೀಟರ್ಗೆ ಒಬ್ಬೊಬ್ಬರ ಅಧಿಕಾರಿಗಳನ್ನು ಕೊಟ್ಟಿದ್ದಾರೆ. ಅವರು ಪಕ್ಕದ ರೋಡ್ ಎಲ್ಲಿ ಪಕ್ಕದ ರೋಡ್ ಇರುತ್ತೆ ಅಲ್ಲಿನಲ್ಲಿ ಮೂವ್ಮೆಂಟ್ ಮಾಡಿಕೊಂಡು ಮತ್ತೆ ಅಲ್ಲಿಗೆ ಹೋಗ್ಬೇಕು. ಆದ್ರೆ ಯಾರು ಸಹಿತ ಮಕ್ಕಳು ಇಟ್ಕೊಂಡ ಸೆಂಟರ್ ರೋಡ್ ನಲ್ಲಿ ಯಾರು ಸಹಿತ ತಮ್ಮ ವೆಹಿಕಲ್ ಗಳನ್ನ ತೆಗೆದುಕೊಂಡು ಹೋಗಬಾರ್ದು ಅಂತ ಕೇಳ್ತೇನೆ. ಮತ್ತೆ ದಯವಿಟ್ಟು ಸಾಧ್ಯವಾದಷ್ಟು ಲೇಟ್ ಬರ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಫಾರ್ ಎಕ್ಸಾಂಪಲ್ ಅನುಭವ ಮಂಟಪದಲ್ಲಿ ಫಸ್ಟ್ ಫಂಕ್ಷನ್ ಸ್ಟಾರ್ಟ್ ಆಗ್ತಿತ್ತು ಅಂತಂದ್ರೆ ತಾವು ಲೇಟ್ ಆಗಿ ಬಂದ್ರೆ ಅಂತಂದ್ರೆ ಎಲ್ಲ ಟ್ರಾಫಿಕ್ ಎಲ್ಲ ಮುಚ್ಚಿಬಿಟ್ಟಿರ್ತದೆ. ಅದಕ್ಕೆ ಬೇಗ ಎಲ್ಲೆಲ್ಲಿ ಫಂಕ್ಷನ್ ಯಾರು ಇದೆ ಮೊದಲೇ ಕರ್ಕೊಂಡು ಬಂದು ಆಯಾ ಫಂಕ್ಷನ್ ಪ್ಲೇಸ್ ನಲ್ಲಿ ತಾವು ದಯವಿಟ್ಟು ಇರಬೇಕು ಅಂತ ಹೇಳ್ತಾ, ಪೊಲೀಸ್ ಇಲಾಖೆ ಕಡಾಖಂಡಿತವಾಗ್ಲೂ ಆ, ಬಹಳ ಸುರಕ್ಷತೆ ಕ್ರಮಗಳನ್ನು ನಾವೆಲ್ಲ ತೆಗೆದುಕೊಳ್ತೇವೆ. ನಾನು ಪೊಲೀಸ್ ಸಿಬ್ಬಂದಿಯನ್ನ ಮಾನ್ಯ ಡಿ ಸಿ ಮೇಡಮ್ ಅವರು ಹೇಳಿದಾಗೆ ಒಂದೊಂದು ನೂರು ಮೀಟರ್ಗೂ ಸಹಿತ ಸಿಬ್ಬಂದಿಗಳು ಹಾಕೋತೇವೆ. ಮತ್ತೆ ಎಲ್ಲ ರೀತಿಯ ಪಾರ್ಕಿಂಗ್, ಫಂಕ್ಷನ್ ಪ್ಲೇಸ್ ಮತ್ತೆ ಅಪೋಸಿಟ್ ಪಾರ್ಕಿಂಗ್ ಅದನ್ನು ಸಹಿತ ನಾವು ಮಾಡ್ತೇವೆ. ದಯವಿಟ್ಟು ಹೆಚ್ಚಿನ ಮುತುವರ್ಜಿ ವಹಿಸಿ, ಮಕ್ಕಳು ಇರೋದ್ರಿಂದ ತಾವು ಮಕ್ಕಳ ಬಗ್ಗೆ ಹೆಚ್ಚಿನ ಗಮನ ಹರಿಸಿ. ಮಕ್ಕಳು ಸಡನ್ ಆಗಿ in the peak of moment sudden ಆಗಿ ಪಕ್ಕ ಬರ್ತಾರೆ, ಎಲ್ಲೆಲ್ಲಿ ಹೋಗ್ತಾರೆ. ಅವಾಗ ಯಾವ್ದಾದ್ರು ಒಂದು ದುರ್ಘಟನೆಗೆ ನಾವು ಅವಕಾಶವನ್ನು ದಯವಿಟ್ಟು ಕೊಡಬಾರ್ದು ಅಂತ ಈ ಮೂಲಕ ತಮಗೆ ಕೇಳ್ಕೊಳ್ತೇನೆ. ಮತ್ತೆ ನಾವೆಲ್ಲರೂ ಸೇರಿ ಮಾನ್ಯ ಡಿ ಸಿ ಮೇಡಮ್ ಅವರು ಹೇಳಿದಾಗೆ ಅತಿ ಚೆನ್ನಾಗಿ ಮತ್ತೆ ಪ್ರಜಾಪ್ರಭುತ್ವದ ದಿನ ಇದೆ. ನಾವೆಲ್ಲರೂ ಬಹಳ ಖುಷಿಯಿಂದ ವಿಜೃಂಭಣೆಯಿಂದ ಎಲ್ಲ ಪಂಚಾಯತಿಯವರು, ಎಲ್ಲ ಜನರು, ನಮ್ಮ ಬಸವ ಕಲ್ಯಾಣ ಹುಮ್ನಾಬಾದ್ ತಾಲೂಕಿನ ಎಲ್ಲ ಜನರು ಇದರಲ್ಲಿ ಭಾಗಿಯಾಗಿ ಬಹಳ ಒಳ್ಳೆ ರೀತಿಯಿಂದ ಒಂದು ಒಳ್ಳೆಯ ಫಂಕ್ಷನ್ ಅನ್ನ ನೀವೆಲ್ಲರೂ ಮಾಡಬೇಕು ಅಂತ ಹೇಳಿ ಈ ಮೂಲಕ ನಾನು ಕೋರ್ಕೊಳ್ತೇನೆ. Thank you.